ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಒಂದು ಅವರೆಕಾಯಿ ಸೀಸನ್ ಬಂದ ತಕ್ಷಣ ಯಾರ ಮನೇಲಿ ತಾನೇ ಈ ಒಂದು ರೆಸಿಪಿ ಮಾಡಲ್ಲ ಹೇಳಿ. ಹಾಗಾಗಿ ನಾನ್ ಕೂಡ ಇವತ್ತು ಒತ್ತು ಶಾವಿಗೆ ಜೊತೆಗೆ ಇಸ್ಕಿದ್ ಬೇಳೆ ಸಾಂಬಾರ್ನ ಹೇಗ್ ಮಾಡೋದು ಅಂತ ನೋಡ್ತಾ ಹೋಗೋಣ.
ಕಾಯಿ ರಸ
ಮೊದ್ಲಿಗೆ ಸಾಂಬಾರ್ಗೆ ಒಂದು ಎರಡು ರೀತಿ ನಾನು ಮಸಾಲೆನ ರುಬ್ಕೊಂತೀನಿ. ಮೊದಲನೇ ಮಸಾಲೆ ಈರುಳ್ಳಿ ನಾಲ್ಕು ತಗೊಂಡಿದ್ದೀನಿ. ನಾಲ್ಕು ಈರುಳ್ಳಿನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಅದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿನ, ಅರ್ಧ ಸ್ಪೂನ್ ಜೀರಿಗೆ ಹಾಕಿ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ನಂತರ ನಾನು ಒಂದು ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಅದು ಬಿಸಿ ಆದ ಮೇಲೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕಿ ಫ್ರೈ ಮಾಡಿ ಅದಕ್ಕೆ ನಾವು ರುಬ್ಬಿರುವಂತಹ ಮಸಾಲೆನ ಹಾಕಿ ಅದನ್ನು ಕೂಡ ನಾವು ತುಂಬಾ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಒಂದು ಮಸಾಲೆಯ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಾದ್ಮೇಲೆ ನಾವು ನೀಟಾಗಿ ಕ್ಲೀನ್ ಮಾಡಿ ಬಿಡಿಸಿ ಇಟ್ಟಿರೋ ಅಂತಹ ಅವರೆ ಬೇಳೆನ ನಾವು ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂತಾ ಇದ್ದೀನಿ. ಒಂದ್ ಎರಡು ನಿಮಿಷ ಫ್ರೈ ಆಗೋ ಅಷ್ಟರಲ್ಲಿ ನಾವು ಇನ್ನೊಂದು ಮಸಾಲೆನ ಇದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದ್ ಅರ್ಧ ಬೌಲ್ ಅಷ್ಟು ತೆಂಗಿನಕಾಯಿ, ಒಂದ್ ಎರಡ್ ಸ್ಪೂನ್ ಅಷ್ಟು ಕಡಲೆ, ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಗಸಗಸೆ, ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಹಾಗೆ ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಅದರ ಜೊತೆಗೆ ನಾನು ಹಸಿ ಕೊತ್ತಂಬರಿ ಹುರಿದಿರೋದಲ್ಲ ಹಸಿ ಕೊತ್ತಂಬರಿ ಕಾಳನ್ನ ಹಾಕೊಂತ ಇದ್ದೀನಿ. ಅದಾದ್ಮೇಲೆ ಸ್ವಲ್ಪ ತೊಳೆದಿರೋ ಅಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡು ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಇದನ್ನ ಮಸಾಲೆ ರುಬ್ಕೋಬೇಕಾಗತ್ತೆ. ತುಂಬಾ ನುಣ್ಣಗೆ ರುಬ್ಬಿದ್ರೆ ಸಾಂಬಾರ್ ಕೂಡ ಟೇಸ್ಟ್ ಚೆನ್ನಾಗ್ ಬರುತ್ತೆ. ರುಬ್ಬಾದ್ಮೇಲೆ ನಾವಿಲ್ಲಿ ಬೇಳೆಗೆ ಸ್ವಲ್ಪ ನೀರ್ ಹಾಕಿ ಕುದಿಯೋದಕ್ಕೆ ಇಡೋಣ. ಅದು ಕುಕ್ಕರಲ್ಲಿ ವಿಸಲ್ ಹೊಡ್ಸೋದಕ್ಕಿಂತ ಹಾಗೆ ಕೂಡ ಬೇಗನೆ ಬೆಂದೋಗ್ಬಿಡುತ್ತೆ. ನಾನಿಲ್ಲಿ ಬೇಳೆ ಬೆಂದಿದ್ಯಾ ಇಲ್ವಾ ನಮ್ಮ ಹದಕ್ಕೆ ಅನುಗುಣವಾಗಿ ಅದನ್ನ ನೋಡ್ಕೊಂಡು ಸ್ವಲ್ಪ ಉಪ್ಪನ್ನ ಆಡ್ ಮಾಡಿದೀನಿ. ನಂತರ ನಾನು ಬೇಳೆ ಬೆಂದಿದ್ಯಾ ಇಲ್ವಾ ಅಂತ ಹೇಳಿ ನೋಡ್ತಾ ಇದ್ದೀನಿ. ಬೇಳೆ ಬೆಂದಿದೆ ಅಂತ ಅನ್ಸಿದ ಮೇಲೆ ನಾವು ರುಬ್ಬಿರೋ ಅಂತಹ ಎರಡನೇ ಮಸಾಲೆನ ಅದಕ್ಕೆ ಮಿಕ್ಸ್ ಮಾಡಿ ನಾವು ಹೊಂದಿಸ್ಕೋಬೇಕಾಗತ್ತೆ. ನಮ್ಗೆ ಯಾವ ಹದಕ್ಕೆ ಬೇಕೋ ಹಾಗೆ ದಪ್ಪ ಅಂದ್ರೆ ಸ್ವಲ್ಪ ಗಟ್ಟಿನ ಅಥವಾ ತೆಳುವ ನೋಡ್ಕೊಂಡು ಇನ್ ಸ್ವಲ್ಪ ನೀರ್ ಆಡ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಕುದಿಸಿದ್ರೆ ಒಳ್ಳೆ ಸೂಪರ್ ಆಗಿರೋ ಅಂತಹ ಆ ಇಸ್ಕಿದ್ ಬೇಳೆ ಸಾಂಬಾರ್ ರೆಡಿ ಆಗೋಗುತ್ತೆ.
ಶಾವಿಗೆಗೆ ಬೇಕಿರುವಂತಹ ಕಾಯಿ ರಸ ಅಥವಾ ಕಾಯಿ ಹಾಲನ್ನು.
ಹೇಗ್ ಮಾಡೋದು ಅಂತ ನೋಡೋಣ. ಒಂದ್ ಅರ್ಧ ಬೌಲಷ್ಟು ತೆಂಗಿನಕಾಯಿ, ಒಂದೆರಡು ಸ್ಪೂನ್ ಗಸಗಸೆ, ಒಂದೆರಡು ಸ್ಪೂನ್ ಅಥವಾ ಮೂರ್ ಸ್ಪೂನ್ ಕಡಲೆ, ಹಾಗೆ ಏಲಕ್ಕಿ ಕೂಡ ಹಾಕಿದೀನಿ. ಅದಕ್ಕೆ ಎಳ್ಳನ್ನ ಚೆನ್ನಾಗಿ ಹುರಿದು ಅದನ್ನು ಕೂಡ ಒಂದ್ ಎರಡರಿಂದ ಮೂರು ಸ್ಪೂನ್ ಅಷ್ಟು ಹಾಕೊಂಡು ರುಚಿಗೆ ಬೇಕಾಗಿರುವಂತಹಷ್ಟು ಬೆಲ್ಲನ ಹಾಕಿ ಚೆನ್ನಾಗಿ ಅದನ್ನ ಸಣ್ಣಗೆ ರುಬ್ಬಿಟ್ಕೊಂಡ್ರೆ ರಸಾಯನ ಕೂಡ ಚೆನ್ನಾಗಿರತ್ತೆ. ಈಗ ನಾವು ಶಾವಿಗೆ ಮಾಡೋದು ಹೇಗೆ ಅಂತ ನೋಡ್ತಾ ಹೋಗೋಣ. ಒಂದ್ ಪಾತ್ರೆಗೆ ಒಂದ್ ಲೀಟರ್ ಆಗುವಷ್ಟು ನೀರನ್ನ ಹಾಕಿ ಅದಕ್ಕೆ ಉಪ್ಪು ಮತ್ತೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಮೂರು ಬೌಲ್ ಆಗುವಷ್ಟು, ನಾನು ಮೀಡಿಯಂ ಬೌಲ್ ಅಲ್ಲಿ ಮೂರ್ ಬೌಲ್ ಆಗುವಷ್ಟು ಆ ಅಕ್ಕಿ ಹಿಟ್ಟನ್ನ ಹಾಕಿ ಅದನ್ನ ಚೆನ್ನಾಗಿ ಬೇಯಿಸ್ಕೊಂಡು ಹೀಗೆ ಮುದ್ದೆ ತರ ನಾವು ಮಾಡ್ಕೋಬೇಕಾಗತ್ತೆ. ಇದು ಮುದ್ದೆ ಚೆನ್ನಾಗ್ ಬೇಯ್ಬೇಕು, ನಮ್ಗೆ ಅದ್ರ ಸ್ಮೆಲ್ ಗಮ್ ಅಂತ ಬರ್ತಾ ಇರ್ಬೇಕು, ಆವಾಗ ಮುದ್ದೆ ಬೆಂದಿದೆ ಅಂತ ಹೇಳಿ. ನಾವು ಮುದ್ದೆನ ನಾರ್ಮಲ್ ಆಗಿ ಮಾಡೋದ್ಕಿಂತ ಗಟ್ಟಿಗೆ ಮಾಡ್ಕೋಬೇಕಾಗತ್ತೆ. ನೋಡಿ, ನನ್ ಕೈಗೆ ಸ್ವಲ್ಪನೂ ಅದು ಅಂಟ್ತಾ ಇಲ್ಲ. ಮುದ್ದೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಶಾವ್ಗೆ ಕೂಡ ತುಂಬಾ ಚೆನ್ನಾಗ್ ಬರುತ್ತೆ. ನೋಡ್ತಾ ಇರ್ಬೋದು, ನನ್ ಕೈಗೆ ಸ್ವಲ್ಪ ಕೂಡ ಅದು ಅಂಟ್ತಾ ಇಲ್ಲ. ನಾನು ಆಯಿಲ್ ಆಗ್ಲಿ ಮತ್ತೊಂದು ಏನು ನನ್ ಕೈಗೆ ಹಚ್ಕೊಂಡಿಲ್ಲ, ಆದ್ರೂ ಕೂಡ ಅದು ತುಂಬಾ ಚೆನ್ನಾಗಿ ಬೆಂದಿರೋದ್ರಿಂದ ಸ್ವಲ್ಪನೂ ಅಂಟ್ತಿಲ್ಲ. ಅದನ್ನ ಸ್ವಲ್ಪ ಸ್ವಲ್ಪನೇ ತಗೊಂಡು ಚೆನ್ನಾಗಿ ಅದನ್ನ ನಾವು ಮಿದ್ದು ಕೈಯಿಂದ ಅದನ್ನ ಮಿದ್ದು ಸ್ವಲ್ಪ ನೀರ್ನ ಮಿಕ್ಸ್ ಮಾಡ್ಕೊಳ್ಳಿ. ಕೈ ಬಿಸಿ ತುಂಬಾ ಇರುತ್ತೆ, ಹಾಗಾಗಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಸ್ವಲ್ಪ ರೋಲ್ ತರ ಮಾಡ್ಕೊಂಡು ನಾನು ಅದನ್ನ ಮತ್ತೆ ಇನ್ನೊಂದ್ಸಲ ಸ್ಟೀಮ್ ಅಲ್ಲಿ ಬೇಯಿಸ್ಕೊಂತಾ ಇದ್ದೀನಿ. ಇದ್ರ ಮಧ್ಯೆ
ಇದ್ರ ಮಧ್ಯೆ ನನ್ನ ಮಗನ ನೋಡಿ ಪದೇ ಪದೇ ಬರೋದು, ಅಮ್ಮ ನನಗೆ ಹೋಮ್ವರ್ಕ್ ಮಾಡಿಸಿ, ನಾನು ಏನು ಮಾಡಿದ್ದೀನಿ, ನಾನು ಹೇಗೆ ಮಾಡಿದ್ದೀನಿ, ಯಾವ್ದು ರಾಂಗ್ ಆಗಿದೆ, ಯಾವ್ದು ರಾಂಗ್ ಆಗಿಲ್ಲ ಹೇಳಿ ಬನ್ನಿ ಅಮ್ಮ ಪ್ಲೀಸ್ ಅಂತ ಅಂದ್ಕೊಂಡು ತುಂಬಾ ಪದೇ ಪದೇ ಬರೋದು ಮಾಡೋದು ಹೀಗೆ ಮಾಡ್ತಾನೆ ಇದ್ದ ನನ್ನ ಮಗ.
ನನ್ನ ಮಗಳ ಟೆಸ್ಟ್ ಕೂಡ ನಡೀತಿದೆ, ಅದನ್ನು ಕೂಡ ನಾನು ಮಾಡಿಸ್ತಾ ಇದ್ದೀನಿ ರೆಡಿ ಆಗೋಕಂದ ಟೆಸ್ಟ್ಗೆ ಚೆನ್ನಾಗ್ ಮಾಡುವಂತೆ ಅಂತ. ಈ ಕಡೆ ನಾನು ಬೇಯಕ್ಕಿಟ್ಟಿರುವಂತಹ ಮುದ್ದೆ ಚೆನ್ನಾಗಿ ಬೆಂದಿತ್ತು. ಆ ಆಲ್ರೆಡಿ ನಾನು ಮುದ್ದೆ ಮಾಡ್ಕೋಬೇಕಾದ್ರೇನೆ ತುಂಬಾ ಗಟ್ಟಿಗೆ ಚೆನ್ನಾಗಿ ಮಾಡ್ಕೊಂಡ್ ಮಾಡ್ಕೊಂಡಿದ್ದೆ. ಸೀಮ್ಗೆ ಇಡೋ ಅವಶ್ಯಕತೆ ಇರ್ಲಿಲ್ಲ, ಹೇಗಾದ್ರೂ ಆಗ್ಲಿ ಅಂತ ಹೇಳಿ ಅದನ್ನ ಚೆನ್ನಾಗಿ ಮತ್ತೆ ಬೇಯಿಸಿ ಅದನ್ನ ನಾನು ಶಾವ್ಗೆ ಹೊತ್ತಾ ಇದ್ದೀನಿ. ನೋಡಿ, ನನ್ನ ಹಸ್ಬೆಂಡ್ ಮತ್ತೆ ನನ್ ಮಗ ಇಬ್ರು ಕೂಡ ನಾವು ಹೆಲ್ಪ್ ಮಾಡ್ತೀವಿ ಅಂತ ಬಂದು ಶಾವ್ಗೆನೆಲ್ಲ ಹೊತ್ಕೊಟ್ರು. ಚೆನ್ನಾಗ್ ಬಂದಿತ್ತು ಶಾವ್ಗೆ, ಅಂದ್ರೆ ಅಂಟ್ತಾ ಇರ್ಲಿಲ್ಲ, ಸ್ಟಿಕ್ಕಿ ಸ್ಟಿಕ್ಕಿ ಆಗಿರ್ಲಿಲ್ಲ. ಹುರುಡಿಯಾಗಿ ತಿನ್ನೋದಕ್ಕೆ ತುಂಬಾನೇ ಟೇಸ್ಟ್ ಆಗಿ ಚೆನ್ನಾಗಿತ್ತು. ನಾನು, ನನ್ ಮಗ, ನನ್ನ ಹಸ್ಬೆಂಡ್ ಮೂರು ಜನ ಕುತ್ಕೊಂಡು ಶಾವ್ಗೆ ಮಾಡ್ತಾ ಇದೀವಿ. ಹೀಗೆ ಎಲ್ರಿಗೂ ಒಬ್ರಿಗೊಬ್ರು ಸೇರ್ಕೊಂಡು ಸಹಾಯ ಮಾಡ್ಕೊಂಡು ಜೊತೆಲಿ ಕೂಡಿ ಮಾಡಿದ್ರೆ ಏನ್ ಚೆನ್ನಾಗಿರತ್ತೆ ಅಲ್ಲ. ನನ್ ಮಗಳು ಇಲ್ಲಿ ಟೇಸ್ಟ್ ನೋಡ್ತಾ ಇದ್ದಾಳೆ ಹೇಗಿರುತ್ತೆ ಅಂತ. ಶಾವ್ಗೆ ಅಂದ್ರೆ ತುಂಬಾ ಇಷ್ಟ. ಬೆಳಗ್ಗೆನೂ ತಿಂತಾಳೆ, ಮಧ್ಯಾಹ್ನನೂ ತಿಂತಾಳೆ, ಹಾಗೆ ರಾತ್ರಿ ಕೂಡ ತಿಂತಾಳೆ, ಉಳಿದ್ರೆ ಮತ್ತೆ ಬೆಳಗ್ಗೆ ಕೂಡ ತಿಂತಾಳೆ. ಅಷ್ಟು ಇಷ್ಟಪಟ್ಟು ತಿಂತಾಳೆ ಶಾವ್ಗೆನ. ಹಾಗಂತ ಅಷ್ಟೊಂದೆಲ್ಲ ಆ ತಣ್ಣಗಾಗಿರೋದು ತಂಗ್ಳ ಎಲ್ಲ ಕೊಡಕ್ ಹೋಗಲ್ಲ ಮಕ್ಳಿಗೆ. ಆ ನಾನು ಕಾಯಿ ಹಾಲೆಲ್ಲ ಹಾಕಿ ಟೇಸ್ಟ್ ತೋರಿಸ್ತಾ ಇದೀನಿ, ಮೀನ್ ರಸಾಯನನ ಹಾಕಿ ಟೇಸ್ಟ್ ನೋಡ್ತಾ ಇದೀನಿ ಹೇಗಿದೆ ಅಂತ. ತುಂಬಾನೇ ಚೆನ್ನಾಗ್ ಬಂದಿತ್ತು. ಹಾಗೆ ನನ್ ವಿಡಿಯೋಗೆ ಅಂತ ಹೇಳ್ತಾ ಇಲ್ಲ, ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಇದ್ರಕ್ಕೆ ನಾನು ಸಾಂಬಾರ್ ಹಾಕಿ ಆ ನೋಡ್ತಾ ಇದ್ದೀನಿ ಇವಾಗ ಟೇಸ್ಟ್ ಹೇಗ್ ಬಂದಿದೆ ಅಂತ. ಸಾಂಬಾರ್ ಜೊತೆಗೆ ಸ್ವಲ್ಪ ನಾನು ತುಪ್ಪನ ಹಾಕಿ ಅದರ ಟೇಸ್ಟ್ ನೋಡಿದೆ, ಚೆನ್ನಾಗಿತ್ತು. ಸ್ವಲ್ಪ ನನಗೆ ಉಪ್ಪು ಕಡಿಮೆ ಅಂತ ಅನ್ಸ್ತಷ್ಟೇ, ಬಟ್ ತುಂಬಾನೇ ಅಮೇಸಿಂಗ್ ಆಗಿತ್ತು ಟೇಸ್ಟ್. ಆ ಇವಾಗ ನಾವು ಎಲ್ರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾ ಇದೀವಿ. ನನ್ ಮಗಳಿಗೆ ಅವ್ರ ಅಪ್ಪ ಒಂದು ತಿನ್ನಿಸ್ಲಿಲ್ಲ ಅಂತಂದ್ರೆ ಅವರಿಗೆ ಸಮಾಧಾನ ಆಗಲ್ಲ. ಆ ಹಾಗೆ ನನ್ ಮಗಂಗೆ ಬಾಯಿ ತುಂಬಾ ಇಟ್ಬಿಟ್ಟಿದ್ದಾರೆ. ನಮ್ಮನೆಯಲ್ಲಿ ಪ್ರತಿದಿನ ರಾತ್ರಿ ಒಟ್ಟಿಗೆ ಕೂತು ಊಟ ಮಾಡೋದು ನಮ್ಮನೆ ಅಭ್ಯಾಸ. ಚೆನ್ನಾಗಿರುತ್ತಲ್ಲ. Thank you for watching.